ನಾವು ಮುನ್ನೂರು ರೂಪಾಯಿ ಹಣ ತಗೊಂಡು ಮುಗೀತಂತಲ್ಲ. ಈಗ ಚಳಿಗಾಲ ಅಧಿವೇಶನ ಬೆಳಗಾವಿಯಲ್ಲಿ ಇದೇ ಎಂಟನೇ ತಾರೀಕು ಪ್ರಾರಂಭ ಆಗ್ತದೆ. ಡಿಸೆಂಬರ್ ಎಂಟನೇ ತಾರೀಕು ಚಳಿಗಾಲ ಅಧಿವೇಶನ ಪ್ರಾರಂಭ ಆಕತಿ. ಇವತ್ತು ಕೂಡ ನಾವು ನಮ್ಮ ಪೊಲೀಸ್ ಕಮಿಷನರ್ ಆಫೀಸಕ್ಕ ನಾವು ಭೇಟಿ ಕೊಟ್ಟಿದ್ದು ನಮಗೊಂದು ಡೇಟನ್ನು ತಗೊಳಕ್ಕಾಗಿ. ಇವತ್ತ ರಾಜ್ಯದ ರೈತರೆಲ್ಲ ಕೂಡ ಈ ಕಡೆ ಸ್ವಲ್ಪ ಲಕ್ಷ ಕೊಡ್ರಿ. ಈಗಾಗಲೇ ಜಿಲ್ಲಾಧಿಕಾರಿ ಅವರು ಕೂಡ ಒಂದು ಲೆಟರ್ ಅನ್ನು ಕೊಟ್ಟು ಬಂದಿದ್ದೀವಿ. ಡಿಸೆಂಬರ್ ಹನ್ನೊಂದನೇ ತಾರೀಕು ಚಳಿಗಾಲ ಅಧಿವೇಶನ ಏನು ಬೆಳಗಾವಿಯಲ್ಲಿ ಪ್ರಾರಂಭ ಆಕತಿ. ಇದೇ ಡಿಸೆಂಬರ್ ಮುಂದಿನ ಡಿಸೆಂಬರ್ ಹನ್ನೊಂದನೇ ತಾರೀಕ ನಾವೊಂದು ಡೇಟನ್ನು ಇಲ್ಲಿರ್ತಕ್ಕಂಥ ರೈತ ಮುಖಂಡರೆಲ್ಲ ಕೂಡ ಕೂಡಿ ಫಿಕ್ಸ್ ಮಾಡಿದ್ವಿ. ಆ ಚಳವಳಿಗೆ ದಯವಿಟ್ಟು ನಾಡಿನ ಲಕ್ಷ ಲಕ್ಷಾಧಿಪತಿಯಲ್ಲಿ ಸಂಖ್ಯೆಯಲ್ಲಿ ಕಬ್ಬು ಬೆಳೆಗಾರರಿರ್ಬೋದು, ಮೆಕ್ಕೆಜೋಳ ಬೆಳೆಯಿರ್ಬೋದು, ಎಲ್ಲ ಬೆಳೀತಕ್ಕಂಥ ಬೆಳೆಗಾರರಿಗೂ ಕೂಡ ಒಂದು ಯೋಗ್ಯವಾದ ರೇಟನ್ನು ಘೋಷಣೆ ಮಾಡಬೇಕು. ಇವತ್ತು ಯಾಕಂದ್ರೆ ಮೆಕ್ಕೆಜೋಳ ನೋಡ್ರಿ, ಇವತ್ತು ಮೆಕ್ಕೆಜೋಳಕ್ಕಾಗಿ ನಮ್ಮ ಹಾವೇರಿಯಲ್ಲಿ ಹಾವೇರಿಯಲ್ಲಿ ಮತ್ತು ಅದೇ ರೀತಿಯಾಗಿ ಇವತ್ತು ಬಿದರದಲ್ಲಿ ಎಲ್ಲ ಕಡೆ, ನಮ್ಮಲ್ಲಿ ಕೂಡ ಬೆಳಗಾವಿ ಐದಾರು ಜಿಲ್ಲೆ ಕಡೆ ಇವತ್ತು ಮೆಕ್ಕೆಜೋಳನ ಬೆಳಿತೀವಿ. ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ಇಪ್ಪತ್ನಾಲ್ಕು ನೂರು ರೂಪಾಯಿ ಇವತ್ತು ರೇಟ್ ಇತ್ತು. ಅದನ್ನು ಖರೀದಿ ಕೇಂದ್ರ ಸರ್ಕಾರ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕಂತೇಳಿ ಇಡೀ ರಾಜ್ಯವ್ಯಾಪಿ ಚಳವಳಿ ಪ್ರಾರಂಭ ಆಗೈತಿ. ತಕ್ಷಣ ಸರ್ಕಾರ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಹೆಸರು ಕೂಡ ಬಾ ಹೆಸರು ಕೂಡ ಇವತ್ತು ಖರೀದಿ ಕೇಂದ್ರನ ಪ್ರಾರಂಭ ಮಾಡಬೇಕು ಅನ್ನುವಂಥದ್ದನ್ನ ಇವತ್ತ ನಾವೆಲ್ಲ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಒಂದ ಅಂತಲ್ಲ, ಇವತ್ತು ಸರ್ಕಾರ ಇವತ್ತು ನಾವು ಈ ಸಲ ಏನ ಅಧಿವೇಶನ ಸಂದರ್ಭದಲ್ಲಿ ಬೇಡಿಕೆ ಇಟ್ಟದಪ್ಪ ಅಂತಂದ್ರ ಎಲ್ಲಾ ಬೆಳೆಗಳಿಗೂ ಕೂಡ ಬೆಳೀತಕ್ಕಂಥ ಬೆಳೆಗೆ ಬೆಲೆ ಬೆಲೆಗಾಗಿ ಕೇಂದ್ರ ಸರ್ಕಾರ ಐವತ್ತು ಸಾವಿರ ಕೋಟಿ, ರಾಜ್ಯ ಸರ್ಕಾರ ಐವತ್ತು ಸಾವಿರ ಕೋಟಿ ರೂಪಾಯಿ ನಮ್ಮ ರಾಜ್ಯಕ್ಕಾಗಿ ಬೆಲೆ ನಿಗದಿ ಸಂಬಂಧನ ಸರ್ಕಾರ ಈಗ ಹೆಂಗೆ ಗ್ಯಾರಂಟಿ ಮಾಡಿದ್ರಲ್ಲ, ಆ ಗ್ಯಾರಂಟಿ ಜೊತೆ ಇದನ್ನು ಒಂದ ರೈತರು ಬೆಳೆದಂತ ಬೆಳೆಗೆ ಯೋಗ್ಯವಾದ ಬೆಲೆ ನಿರಂತರವಾಗಿ ಖರೀದಿ ಕೇಂದ್ರ ಪ್ರಾರಂಭ ಇರಲಿ, ಬೆಳೆ ಹಾನಿ ಇರಲಿ, ತಕ್ಷಣ ಪರಿಹಾರ ಕೊಡಕ್ಕಾಗಿ ಐವತ್ತು ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರ, ಐವತ್ತು ಸಾವಿರ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ. ಯಾಕಂದ್ರ ಈಗ ನಾವು ಖರೀದಿ ಕೇಂದ್ರ ಪ್ರಾರಂಭ ಆಗಲಿ ಅಂತೇಳಿ ಹೋರಾಟ ಮಾಡೋದು ಬೇಡ. ಇನ್ನು ಮುಂದೆ ನಿರಂತರ ಖರೀದಿ ಕೇಂದ್ರಗಳು ಪ್ರಾರಂಭ ಇರ್ಬೇಕು. ಯಾಕಂದ್ರೆ ರೈತರು ಯಾವಾಗ ಕಷ್ಟ ಬರ್ತೈತಿ, ಆ ಕಷ್ಟ ಬಂದಾಗ ಅವರ ಆ ಖರೀದಿ ಕೇಂದ್ರಕ್ಕೆ ಬಂದ ಮಾಲನ್ನು ಖರೀದಿ ಮಾಡ್ತಕ್ಕಂಥ ಸರ್ಕಾರ ಮಾಡ್ತಕ್ಕಂಥದಕ್ಕ ಇವತ್ತು ಹಣ ತೆಗೆದಿಡ್ಬೇಕು. ಕಬ್ಬು ಬೆಳೆಗಾರ ಕೂಡ ಸರ್ಕಾರಕ್ಕೆ ಏನೋ ಒಂದು ಟನ್ ಕಬ್ಬಿಗೆ ನಾಲ್ಕೈದು ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗ್ತೈತಿ. ರಾಜ್ಯ ಸರ್ಕಾರಕ್ಕೆ ಅವರು ಒಂದು ಸಾವಿರ ರೂಪಾಯಿ ಒಂದು ಟನ್ ಕೊಡ್ಬೇಕನ್ನುವಂತ ಒತ್ತಾಯ, ಮತ್ತು ಕೇಂದ್ರ ಸರ್ಕಾರಕ್ಕೆ ಹೋಗ್ತಕ್ಕಂಥ ತೆರಿಗೆ ಹಣದಾಗ ಅದ್ರೊಳಗೆ ಒಂದು ಸಾವಿರ ರೂಪಾಯಿ ಕೊಡ್ಬೇಕನ್ನುವಂಥದ್ದು. ಕರೆಂಟ್ ಕೂಡ ಇವತ್ತು ಕರೆಂಟ ನಮ್ಗೆ ಹಗಲಿ ಏಳು ತಾಸು ಕರೆಂಟ್ದಿಂದ ಇವತ್ತು ಸಾಕಷ್ಟು ಜನರಿಗೆ ನಮಗೆ ಹಗಲಿ ನೀರು ಹಾಸ್ಲಿಕ್ಕೆ ತೊಂದರೆ ಆಗತೈತಿ. ರಾತ್ರಿ ನೀವು ನೀರು ಹಾಸಂದ್ರೆ ನಮ್ಗೆ ಆಗುದಿಲ್ಲ. ಅದಕ್ಕಾಗಿ ಕಡ್ಡಾಯವಾಗಿ ಹಗಲಿ ಹನ್ನೆರಡು ತಾಸು ಕರೆಂಟ್ ಕೊಡಬೇಕು, ರಾತ್ರಿ ಸಿಂಗಲ್ ಪೀಸ್ ಕಡ್ಡಾಯವಾಗಿ ಸೀರೀಸ್ ಕೊಡಬೇಕು, ಅಕ್ರಮ ಸಕ್ರಮವನ್ನು ಮುಂದುವರಿಸಬೇಕು. ಏನು ಎಂಬತ್ತು ವರ್ಷಗಳಿಂದ ಹಳಿ ತಂತಿ ವೈರ ಇವತ್ತೆಲ್ಲ ಬಾದಾಗ್ಯಾವು, ಆ ವೈರನ್ನು ಕೂಡ ಬದಲಾಯಿಸಬೇಕಾಗಿದೆ. ವಿಶೇಷವಾಗಿ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ನೀರಾವರಿ ಯೋಜನೆಗಳನ್ನು ಇವತ್ತು ಮಹದಾಯಿ ಇರಲಿ, ನಮ್ಮ ಕೃಷ್ಣಾ ಮೇಲ್ದಂಡೆ ಮೇಲಕ್ಕೆ ಏರ್ಸೋದಿರಲಿ, ಇವತ್ತು ತುಂಗಭದ್ರಾ ಇರಲಿ, ಅಣೆಕಟ್ಟೆಗಳನ್ನ ಇವತ್ತ ಸಾಕಷ್ಟು ಅಣೆಕಟ್ಟೆಗಳು ಇವತ್ತು ಕಟ್ಟಡ ಕ್ರ್ಯಾಂಕ್ ಆಗಿರ್ತಕ್ಕಂಥವನ್ನ ಸುಧಾರಣೆ ಮಾಡೋದಿರಲಿ, ಹೂಳು ಎತ್ತುವಂಥದ್ದಿರಲಿ, ಕೆರೆಗಳನ್ನ ಹೂಳು ಎತ್ತುವಂಥದ್ದಿರಲಿ, ಹಲವಾರು ನೀರಾವರಿ ಯೋಜನೆಗಳನ್ನ ಜಾರಿಗೊಳಿಸ್ಬೇಕು. ಈಗ ಏನ ಸ್ಥಗಿತ ಆಗಿರ್ತಕ್ಕಂಥ ತಕ್ಷಣ ಪೂರ್ಣಗೊಳಿಸ್ತಕ್ಕಂಥದ್ದಾಗಬೇಕು. ಮತ್ತು ಅದೇ ರೀತಿಯಾಗಿ ಹಲವಾರು ರೈತರ ಸಂಕಷ್ಟದಾಗದಾರ. ಬೆಳೆ ಹಾನಿ ಅಂದ್ರ ಬರಗಾಲ, ಅತಿವೃಷ್ಟಿ, ಅನಾವೃಷ್ಟಿ ಮತ್ತು ಕೋವಿಡ್, ಈಗ ನಿರಂತರ ನಮ್ಮ ರೈತರ ಬದುಕು ಆತಂಕದಾಗೈತಿ. ಅದರಿಂದ ಸಂಪೂರ್ಣ ಇವತ್ತ ನಮ್ಮ ಕಬ್ಬು ಬೆಳೆಗಾರರು ಎಲ್ಲ ರೈತರ ಬಾಳೆ ಬೀದಿಗೆ ಬಂದ ಕುಟುಂಬಗಳು ಆತ್ಮಹತ್ಯೆ ಮಾಡ್ಕೋತಾವ ಈ ದೇಶದಾಗ ಅರ್ಧ ಗಂಟೆಗೂ. ಅದಕ್ಕಾಗಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸಂಪೂರ್ಣ ಸಾಲವನ್ನ ಸಾಲ ಮನ್ನಾ ಮಾಡಬೇಕಾಗಿತ್ತು ಕೂಡ ಇವತ್ತು ಹೋರಾಟ ಐತಿ. ಹೀಗೆ ಹಲವಾರು ರೈತರ ಜಲಂತ ಸಮಸ್ಯೆಗಳನ್ನ ಇಟ್ಕೊಂಡು, ಅದೇ ರೀತಿಯಾಗಿ ನಮ್ಮ ಕಾಡು ಕಾಡು ಪ್ರಾಣಿಗಳ ದೊಡ್ಡ ತೊಂದರೆ ಆಗತೈತಿ. ಅಲ್ಲಿ ಕಾಡು ಸುತ್ತಮುತ್ತ ಇರ್ತಕ್ಕಂಥ ಇವತ್ತು ಒಕ್ಕಲ್ತನ ಮಾಡ್ತಕ್ಕಂಥ ಕುಟುಂಬಗಳಿಗೆ ಬಹಳಷ್ಟು ಹಾನಿ ಆಗತೈತಿ. ಅದನ್ನ ಇವತ್ತು ಅರಣ್ಯ ಇಲಾಖೆಯವರು ಸರಿಯಾಗಿ ರಕ್ಷಣೆ ಮಾಡ್ತಕ್ಕಂಥ ಸಂದರ್ಭ ಇಲ್ಲ. ಹಿಂಗಾಗಿ ಕುಟುಂಬಗಳು ಪಾಪ ಯಾರು ಚಿರತೆ ಕಡೋದು, ಹಾನಿ ತೊಳೆದು ಆ ಬೆಳೆ ನಾಶ ಆಗತೈತಿ. ಅಂತ ಕುಟುಂಬಗಳಿಗೆ ಸರ್ಕಾರ ಇನ್ಶೂರೆನ್ಸ್ ಮಾಡಿಸ್ಬೇಕು. ಅವರಿಗೆ ಏನಾರ ಅನಾಹುತ ಆಗಿ ಡೆತ್ ಆದ್ರೆ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಬರೋ ರೀತಿ ಒಳಗ ಸರ್ಕಾರ ಕೂಡ ಅದನ್ನ ಘೋಷಣೆ ಮಾಡಬೇಕು ಅನ್ನುವಂಥದ್ದು. ಇದು ರಾಜ್ಯವ್ಯಾಪಿ ಸಮಸ್ಯೆ. ಬಗರ್ ಹುಕ್ಕಂ ಸಮಸ್ಯೆ ಇರ್ಬೋದು. ಬಗರ್ ಹುಕ್ಕಂ ಸಮಸ್ಯೆ ಸಾಕಷ್ಟು ಇವತ್ತು ಪಹಣಿಯನ್ನು ನೀವು ಕೊಟ್ಟಿಲ್ಲ, ಎಷ್ಟೋ ವರ್ಷ ಆದ, ಐವತ್ತು ವರ್ಷ ನಲವತ್ತು ವರ್ಷದ ಭೂಮಿ ಉಳ್ಳಾತಾರ. ಇವತ್ತ ನೋಡ್ರಿ, ಸಂಗೊಳ್ಳಿ ರಾಯಣ್ಣನ ಹಿಡಿದು ಕೊಟ್ಟವ್ರಿಗೆ ಹನ್ನೊಂದು ಸಾವಿರ ಎಕರೆ ಜಮೀನು ದೇಶದ್ರೋಹಿಗಳಿಗೆ ಬಿಟ್ರಿ. ಅಲ್ಲಿ ಐವತ್ತು ಅರವತ್ತು ವರ್ಷ ಆಯ್ತು, ಅವ್ರ ರೈತರ ಭೂಮಿ ಉಳ್ಳಾತಾರ, ಅವ್ರಿಗೆ ಉದ್ಧಾರ ಮಾಡಿಕೊಟ್ಟಿಲ್ಲ. ಅದು ಕೂಡ ಇಲ್ಲಿ ಆಗ್ಬೇಕು. ಅರಣ್ಯ ಇಲಾಖೆಯಲ್ಲಿ ಸಾಕಷ್ಟು ನಮ್ಮ ರೈತರು ಆ ಆ ಭೂಮಿಯನ್ನು ಉಳ್ಳಾತಾರ. ಅವ್ರು ಸಾವಿರಾರು ಕಾನೂನು ತೊಡಕೊಂಡು ಹೇಳತ್ತೀರಿ, ಅದು ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಸಂಬಂಧಪಟ್ಟದ. ನಾವ್ ಯಾರು ಭೂಮಿ ಉಳ್ಳಾತು ನಾವು ಒಡೆಯರಾಗಬೇಕು, ನಮಗೆ ಪಹಣಿಯನ್ನು ಕೊಡ್ಬೇಕನ್ನುವಂಥ ಹೋರಾಟ ಕೂಡ ಇದೆ. ಹೀಗೆ ರಾಜ್ಯದ ಹಲವಾರು ಇನ್ನು ಕೆಲವು ವಿಷಯಗಳದಾವು. ಮತ್ತು ಶರಾವತಿ ಇವತ್ತು ಶಿವಮೊಗ್ಗದ ಶರಾವತಿ ಪಂಪ್ ಸ್ಟೋರೇಜ್ ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಲಕ್ಷಾಂತರ ಎಕರೆಯನ್ನ ಭೂಮಿಯನ್ನು ಅಕ್ವರಿ ಮಾಡ್ಕೋತಕ್ಕಂಥದ್ದು, ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬರ್ತಾವು, ಅದನ್ನು ಕೂಡ ವಾಪಸ್ ಪಡಿಬೇಕು ಅನ್ನುವಂಥದ್ದು ಹೋರಾಟ. ಹೀಗೆ ಹಲವಾರು ರೈತರ ಜಲಂತ ಸಮಸ್ಯೆಗಳು ಗೊತ್ತಲ್ಲ. ಇದೇ ಡಿಸೆಂಬರ್ ಹನ್ನೊಂದನೇ ತಾರೀಕ ಸುಮಾರು ಒಂದು ಹತ್ತು ಲಕ್ಷ ಜನ ನಾವು ಕಬ್ಬು ಬೆಳೆಗಾರ ಸೇರ್ಬೇಕಂತೇಳಿ, ಕಬ್ಬು ಬೆಳೆಗಾರ ಅಷ್ಟೇ ಅಲ್ಲ, ಎಲ್ಲಾ ಬೆಳೆಗಾರರು ಕೂಡ ಇವತ್ತು ನಾವು ಸೇರಿ ಒಕ್ಕಟ್ಟಾಗಿ ಹೋರಾಟ ಮಾಡ್ಬೇಕಂತ ಸಂದರ್ಭವನ್ನ ಇವತ್ತ ಕಾರ್ಮಿಕ.